ನಾನು ಕಿಮ್ಸ್ ಆಸ್ಪತ್ರೆಯಲ್ಲಿದ್ದೇನೆ. 450 ಹಾಸಿಗೆ ಅಂತ ಒಂದು ಆಸ್ಪತ್ರೆಯಲ್ಲಿ ಚೆನ್ನಾಗಿ ಕಟ್ಟಿದ್ದಾರೆ, ಬ್ಯೂಟಿಫುಲ್ ಕಟ್ಟಿದ್ದಾರೆ. ಆದರೆ POP ಬಿದ್ದಿದೆ ಅಂತ ಹೇಳ್ಕೊಂಡು ಈಗಾಗಲೇ ಪತ್ರಿಕೆ, TV ಮಾಧ್ಯಮದಲ್ಲಿ ಕೂಡ ಬಂದಿದೆ. ನಿಜ ಅದು POP full ಬಿದ್ಕೊಂಡು ಪಾಪ ರೋಗಿಗಳ ಮಧ್ಯದಲ್ಲಿ ಬಿದ್ದರೆ ಪಾಪ ರೋಗಿಗಳಿಗೂ ಏನಾರ ಪ್ರಾಬ್ಲಮ್ ಆಗ್ತದೆ. ಯಾಕಂದರೆ ಸುಣ್ಣದಿಂದ ಮಾಡಿದಂಥ POP ಅದು. ಆದರೆ ಆ POP ಮಾಡಿದಂಥ ನಮ್ಮ ಇಂಜಿನಿಯರ್ ಅವರು ನಮ್ಮ ಒಟ್ಟಿಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೊಡುವ. ಸರ್, ಈ POP ಈಗಾಗಲೇ ನಮ್ಮ ಕಿಮ್ಸ್ ಆಸ್ಪತ್ರೆಯಲ್ಲಿ 450 ಹಾಸಿಗೆ ಇದ್ದಂಥ ಒಂದು ಆಸ್ಪತ್ರೆಯಲ್ಲಿ ಚೆನ್ನಾಗೇ ಆಗಿದೆ, ಆಸ್ಪತ್ರೆ ಚೆನ್ನಾಗಾಗಿದೆ. ಆದರೆ ಸ್ಟಾರ್ಟಿಂಗ್ ಉದ್ಘಾಟನೆ ಮುಂಚೆನೇ ಈ POP ಬಿದ್ಕೊಂಡು ಈಗ ಆಸ್ಪತ್ರೆಗೆ ಸ್ವಲ್ಪ ಜನರಿಗೂ ಸ್ವಲ್ಪ ಭಯಭೀತಿ ಆಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಭಯ ಬೀಳೋದು ಬೇಕಾಗಿಲ್ಲ. ಇದು ತುಂಬಾ ಸ್ವಲ್ಪ ಕಾಮನ್ ಲೆಕ್ಕ ಅಂತಂದರೆ ಸೆಟ್ಟಿಂಗಲ್ಲಿ ಸೆಟ್ಟಿಂಗ್ ಆಗಿಲ್ಲ ಅಂತ, ಸೆಟ್ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗಿದೆ. ಕೆಲವೊಂದು ಕಡೆ ACಯಲ್ಲಿ ಓವರ್ ಕೂಲ್ ಆಗಿದ್ದಕ್ಕೆ ಕಂಡೆನ್ಸ್ ಆಗಿ, ವಾಟರ್ ಕಂಡೆನ್ಸ್ ಆಗಿ ಆಗಿರೋದು. ಎಲ್ಲ ಕಡೆ ಆಗಿಲ್ಲ, ಒಂದೇ ಕಡೆ ಎರಡು ಮೂರು ಕಡೆ ಸೆಟ್ ಮಾಡ್ತಾ ಇದ್ದಾವೆ. ಆಲ್ರೆಡಿ ಸೆಟ್ ಆಗಿದೆ, ಸೆಟ್ಟಿಂಗ್ ಆಗಿದೆ. ನೆಕ್ಸ್ಟ್ ಇದು ಆಗಲ್ಲ, ಈ ಥರ ಆಗಲ್ಲ, ಅದನ್ನು ರಿಪೇರ್ ಮಾಡ್ಕೊಳ್ತೇವೆ.
ಸರ್, ಈಗ ತಾವು ತೊಗೊಂಡಿದ್ದು ಯಾವ ಕಂಪನಿದು?
BSR Infratech, Bengaluru.
Bengaluru. ಹಾಂ ಸರ್, ಈಗ ತಾವು ಈ ಫಸ್ಟ್ ಟೈಮ್ ಇಲ್ಲಿ ಕಿಮ್ಸ್ ಆಸ್ಪತ್ರೆಗೆ ಈ ಒಂದು ಮಾಡಿದ್ರ, ಈ ವರ್ಕ್ ಮಾಡಿದ್ರ ಅಥವಾ ನಿಮ್ಮ ಬೇರೆ ಬೇರೆ ಎಲ್ಲೆಲ್ಲಿ ಮಾಡ್ತಾ ಇದ್ರಿ ಸರ್?
ಇಲ್ಲ, ಬೇರೆ ಕಡೆಯಲ್ಲಿ ಮಾಡಿದೆ. ಬೆಳಗಾಮಲ್ಲಾಗಿದೆ, ಹಾಸನದಲ್ಲಾಗಿದೆ, ಬೆಂಗಳೂರಲ್ಲಾಗಿದೆ.
ಅಲ್ಲೆಲ್ಲ ಉದ್ಘಾಟನೆ ಆಗಿದೆ ಅಥವಾ ಉದ್ಘಾಟನೆ ಆಗೋದು ಮುಂಚೆ ಇದೆ?
ಆಗಿದೆ. ಆಗಿದೆ.
ಎಷ್ಟು ವರ್ಷ ಆಯಿತು ಅಲ್ಲಿ ಉದ್ಘಾಟನೆ ಆಗಿಲ್ಲ?
ಆಲ್ರೆಡಿ ನಾಳೆ ಬೆಳಗಾಮಲ್ಲಿ ಆಗ್ತಾ ಇದೆ. ಹಾಸನದಲ್ಲಿ ಆಲ್ರೆಡಿ 6 ತಿಂಗಳ ಮೇಲಾಯಿತು. ಅಲ್ಲಿ ಯಾವ ಥರ ಈ ಥರ ಪ್ರಶ್ನೆ ಬಂದಿಲ್ಲ.
ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಆಗಿಲ್ಲ.
ಆಗಲಿಲ್ಲ. ಯಾವುದೇ ಕೂಡ ಒಂದು ಇದು ಆಗಲಿಲ್ಲ.
ಇಲ್ಲಿ ಕ್ಲೈಮೇಟ್ ಮೇಜರ್ ಬರ್ತಾ ಇದೆ, ಕ್ಲೈಮೇಟ್ ಕಂಡೀಷನ್.
ಸರ್, ಯಾಕೆ ಆಯಿತು, ಹೇಗಾಯ್ತು ಅದು?
ಮೇ ಬಿ ನನಗನ್ಸಿದ ಮಟ್ಟಿಗೆ ಇದು ಅನಲೈಸ್ ನಡೀತಾ ಇದೆ. ಹ್ಯೂಮಿಡ್ ಏರ್ ಜಾಸ್ತಿ ಇರೋದ್ರಿಂದ, ಹ್ಯೂಮಿಡಿಟಿ ಜಾಸ್ತಿ ಇರೋದ್ರಿಂದ ಅವ್ರ ಕೂಲಿಂಗಲ್ಲಿ ಇನ್ಸೈಡ್ ಔಟ್ಸೈಡ್ಗೆ ಟೆಂಪ್ರೇಚರ್ ಡಿಫ್ರೆನ್ಸ್ ಆಗುತ್ತೆ.
ಹಾಂ ಹಾಂ
ಸೊ ಇನ್ಸೈಡ್ ಎಕ್ಸೆಸ್ ಕೂಲ್ ಆದಾಗ ಔಟ್ಸೈಡಲ್ಲಿ ಕಂಡೆನ್ಸ್ ಆಗುತ್ತೆ, ವಾಟರ್ ಕಂಡೆನ್ಸ್ ಆಗಿ ವಾಟರ್ ವೇಪರ್ಸ್ ಬರುತ್ತೆ. ಈ ಕ್ಯಾಲ್ಸಿಯಂ ಸಿಲಿಕೇಟ್ ಇರೋದು ಸ್ವಲ್ಪ ವಾಟರ್ ಅಬ್ಸಾರ್ಬ್ ಆಗಿ ಸ್ವಲ್ಪ ವೀಕ್ ಆಗುತ್ತೆ, ಅದರಿಂದ ಆಗೋ ಚಾನ್ಸಸ್.
ಸರ್, ಈಗ ನೀವು ಆ ಚುಣ್ಣದಿಂದ ಮಾಡಿದ್ರಿ ಅದು POP, ಕರೆಕ್ಟಾ? ಈ ACದಿಂದನೇ ಆ ಚುಣ್ಣ ಸ್ವಲ್ಪ ಆಗಿ ಕೆಳಗಡೆ ಬೀಳ್ತದೆ ಸರ್. ಸರ್, ಈಗ ಅದಕ್ಕೆ ಏನಾರ
ಈಗ ಎಕ್ಸೆಸ್ ಸಪೋರ್ಟ್ ಮಾಡೋದು, ಎಕ್ಸೆಸ್ ಸಪೋರ್ಟ್ ಮಾಡಬೇಕು ಒಂದು ಮೇಜರ್ ಬಂದಿರೋದು ACನ ಕರೆಕ್ಟಾಗಿ ಕೂಲಾಗಿ, ಅಂದರೆ ಓವರ್ ಕೂಲ್ ಆಗದೆ ಇರ್ತಾರ ನೋಡ್ಕೋಬೇಕು. ಓವರ್
ಸಪೋಸ್ ಮತ್ತೆ ಓವರ್ ಕೂಲ್ ಆಗಿ ಮತ್ತೆ ಬಿದ್ದರೆ?
ಇಲ್ಲ, ಆಗದೇ ಇರೋ ನಾವು ನೋಡ್ಕೋಬೇಕು.
ನೀವು ನೋಡ್ಕೋಬೇಕು, ನಿಮ್ಮವ್ರು ಇರ್ತಾರೆ ಇಲ್ಲಿ.
ಇರ್ತಾರೆ, ಇರ್ತಾರೆ.
ಹಾಂ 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 ಸಪೋಸ್ ಮತ್ತೆ ಒಂದೊಂದ್ಸಲ ಹೈ ಕರೆಂಟ್ ಆಗಿ ಓವರ್ ಆಗಲ್ಲ.
ಇಲ್ಲ, ಆಗಲ್ಲ, ಅದು ಆಗಲ್ಲ.
ಹಾಗೇನಾಗಲ್ಲ.
ಅಂದ್ರೆ ಈಗ ಸೆಟ್ಟಿಂಗ್ ಇರುತ್ತೆ, ಸೆಟ್ಟಿಂಗ್ ಮಾಡ್ಕೊಂಡಿದ್ದಾರೆ, ಸೆಟ್ಟಿಂಗ್ ಮಾಡಿದ್ರೆ ಹಂಗೆ ಆಗಲ್ಲ.
ಹಾಂ, ಸೆಟ್ಟಿಂಗ್ ಮಾಡಿದ್ರೆ ಅದೇ ಕಂಟಿನ್ಯೂ ಆಗಿ ನಡೀತದೆ.
ನಡೀತದೆ.
ಹಾಂ ಹಾಂ ಇದಕ್ಕೆ ಸೆಟ್ಟಿಂಗ್ ಮಾಡಿದ್ದಿಲ್ಲ ಸರ್ ಅವಾಗ?
ಅಂದರೆ ಮುಂಚೆ ಮಾಡಿರೋ ಸೆಟ್ಟಿಂಗ್ ಇದು ಜಸ್ಟ್ ರನ್ ಆಗ್ತಾ ಇದೆ. ಮುಂಚೆ ಆನ್ ಇತ್ತು, ಆನ್ ಇರಲಿಲ್ಲ, ಟೆಸ್ಟ್ ಮಾಡಿ ಬಿಟ್ಟಿದ್ವಿ. ಆಯಿತು. ಆಮೇಲೆ ಈಗ ರನ್ ಆಗಿ ಸ್ಟಾರ್ಟ್ ಆಯಿತು. ರನ್ ಆಗಿ ನಾವು 4-5 ಡೇಸಲ್ಲಿ ಕಂಟಿನ್ಯೂ ರನ್ ಆಗಿದೆ. ಅವಾಗ ಸೆಟ್ಟಿಂಗಲ್ಲಿ ಡಿಫ್ರೆನ್ಸ್ ಆಗಿದೆ.
ಇದರ ಸೆಟ್ಟಿಂಗ್ ಮತ್ತೆ ಇದು ಮಾಡ್ಕೊಂಡು ಅಡ್ಜಸ್ಟ್ ಮಾಡಿದ್ರೆ ಈಗ ಮತ್ತೆ ಆಗಲ್ಲ.
ಸರ್, ಈಗ ಎರಡು ಮೂರು ಕಡೆ ಆಗಿದೆ ಇದು. ಮತ್ತೆ ಮುಂದೆ ಆಗೋದುಂಟಾ ಮತ್ತೆ?
ಇಲ್ಲ, ಆಗಲ್ಲ, ಚಾನ್ಸ್ ಇಲ್ಲ.
ಚಾನ್ಸೇ ಇಲ್ಲ.
ಇಲ್ಲ, ಇಲ್ಲ.
ಈಗ ಡೀನ್ ಮೇಡಮ್ ಏನು ಹೇಳಿದ್ರು ಸರ್, ಪೂರ್ಣಿಮಾ ಮೇಡಮ್ ಅವರು?
ಅದೇ ಅವರು ಸ್ವಲ್ಪ ಅಂದರೆ ಈಗ ಬೇರೆಯವ್ರಿಗೆಲ್ಲ ತೊಂದರೆ ಆಗೋದು ಬೇಡ, ಇದಾಗಂತ ಇದು ಕ್ಯಾಲ್ಸಿಯಂ ಸಿಲಿಕೇಟ್ ಬದಲಿಗೆ ಫೈಬರ್ ಶೀಟ್ ಹಾಕೋಣ ಅಂತ.
ನಿಜ ಸರ್, ನಿಜ, 100% ಈಗ ಎಸಿ ಇದ್ದಲ್ಲಿ, ತಾವು ಹೇಳ್ದಂಗೆ ಈ ಕ್ಲೈಮೇಟಲ್ಲಿ ಎಸಿ ಇದ್ದಲ್ಲಿ ತಾವು ಫೈಬರ್ ಸೀಟ್ ಹಾಕಿದ್ರೆ ಅದಕ್ಕೆ ಭಾರಿ ಉತ್ತಮ ಅಂತ.
ಅದೊಂದು suggestion ಇದೆ. ಅದೇ ನೋಡೋಣ ಸರ್, ಈಗ ಅದನ್ನು ಡಿಸ್ಕಸ್ ಮಾಡೋಣ ಡಿಪಾರ್ಟ್ಮೆಂಟಲ್ಲಿ ಮಾತಾಡಿಕೊಂಡು. ಇನ್ ಕೇಸ್ ಅದು ಚೇಂಜ್ ಮಾಡಂಗಿದ್ರೆ ಅದು ಡಿಸಿಷನ್ ತಗೊಂಡು ಮಾಡೋಣ.
ಯಾಕಂದ್ರೆ ಇನ್ನೂ ಕೂಡ ಇನೋಗ್ರೇಷನೇ ಆಗಲಿಲ್ಲ. ಈಗೆಲ್ಲ ನಮ್ಮ ಈ ಇನೋಗ್ರೇಷನ್ಗೆ ಸಿಎಂ ಅವರು ಮತ್ತು ಇಲ್ಲಿ ಉಸ್ತುವಾರಿ ಮಂತ್ರಿ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ಮೆಡಿಕಲ್ ಮಿನಿಸ್ಟರ್ ಅವರು, ಇವರೆಲ್ಲರೂ, ಶಾಸಕರು ಎಲ್ಲ, ಜಿಲ್ಲೆಯ ಶಾಸಕರು ಎಲ್ಲರೂ ಬರೋರಿದ್ರು. ಆದರೆ ಸ್ಟಾರ್ಟಿಂಗಿಗೆ ಈ ರೀತಿ ಆಗಿದ್ದಕ್ಕೆ ಭಾರಿ ಬೇಸರ ಆಗ್ತಾ ಇದೆ.
ಇಲ್ಲ, ಇದೇನೇ ಇದು ತೊಂದರೆ, ಅಷ್ಟೊಂದು ತೊಂದರೆ ಇಲ್ಲ. ಒಂದು 2-3 ದಿನದಲ್ಲಿ ಟೋಟಲ್ ಸೆಟ್ ಆಗುತ್ತೆ.
2-3 ದಿವಸದಲ್ಲಿ ಆಗುತ್ತೆ ಸರ್ ಇದು?
ಹೌದು.
Totally full finished.
ಹೌದು, ಅಂದರೆ ಈ ಫೈಬರ್ ಚೇಂಜ್ ಮಾಡೋದ್ರೆ ಸ್ವಲ್ಪ ಟೈಮ್ ಹೋಗ್ಬೋದು, ಡಿಸಿಷನ್ ತೊಗೋಬೇಕಾಗತ್ತೆ. ಮಿಕ್ಕಿದ್ದು ಆ್ಯಸ್ it is ಎಲ್ಲ ನಾವು ರೆಡಿ ಮಾಡ್ಕೊಡ್ತೀವಿ.
ಓಕೆ ಓಕೆ ಇನ್ನು ಮುಂದೆ ಈ ರೀತಿ ಆಗಲ್ಲ ಸರ್?
ಆಗತ್ತೆ. ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ.
ಇಲ್ಲ.
ಈ ಕ್ಲೈಮೇಟಿಗೆ ಎಸಿ ನಾವು ಸ್ಪೀಡ್ ಮಾಡಬೇಕಾದ್ರೆ ಈ ರೀತಿ ತೊಂದರೆ ಆಗಿದೆ. ಮುಂದೆ ಈ ರೀತಿ ಆಗಲ್ಲ. ಡೀನ್ ಅವ್ರು ಏನು ಹೇಳ್ತಾ ಇದ್ದಾರೆ, ಡಾಕ್ಟರ್ ಪೂರ್ಣಿಮಾ ಮೇಡಮ್ ಅವರು ಏನು ಹೇಳ್ತಾರೆ, ಫೈಬರ್ ಸೀಟ್ ಹಾಕಿದರೆ ಭಾರಿ ಉತ್ತಮ ಅಂತ. ನಿಜವಾಗ್ಲೂ ಇವ್ರು ಫೈಬರ್ ಸೀಟ್ ಹಾಕಿದ್ರೆ ನಿಜವಾಗ್ಲೂ ಇದು 100% ಉತ್ತಮ ಅಂತ ಹೇಳಿಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ಈಗಾಗಲೇ ಮತ್ತೆ ಮುಂದೆ ಈ ರೀತಿ ಅನಾಹುತ ಆದರೆ ಮತ್ತೆ ಭಾರಿ ಬೇಸರ ಆಗ್ಬೋದು. ಇವ್ರಿಗೆ ಈ ಕಂಪ್ನಿ ಏನಿದೆ ಅದಕ್ಕೂ ಕೂಡ ಬ್ಲ್ಯಾಕ್ ಲಿಸ್ಟಲ್ಲಿ ಸೇರಿಸ್ಬೋದು. ಯಾಕಂದರೆ ಎಲ್ಲ ಸಿಎಮ್ಸ್ ಎಲ್ಲ ಬರ್ತಾರೆ, ನಾಳೆ ಮುಜುಗರ ಆಗ್ಬೋದು ಇವರಿಗೆ. ಅದಕ್ಕಾಗಿ ತಾವು ಆದಷ್ಟು ಸರ್ ಒಳ್ಳೆ ನಮ್ಮ ಕಾರವಾರ ಜನತೆಗೆ ಒಂದು ಒಳ್ಳೆಯ ಉತ್ತಮ ಸೌಲಭ್ಯ ಕೊಡಬೇಕು. POP ಅಲ್ವಾ?
Calcium silicate.
Calcium silicate.
Calcium ಆಲ್ರೆಡಿ ಸ್ಲೇಟ್ ಮಾಡಿರ್ತಾರೆ ಇದನ್ನು.
ಅಂದರೆ
ಸ್ಲೇಟ್ ಮಾಡಿ ಮ್ಯಾನುಫ್ಯಾಕ್ಚರ್ಡ್ ಇದು.
ಹಾಂ ಹಾಂ ಇದು ರೆಡಿಮೇಡ್.
ಮಾಡಿ ತಂದು ಕೊಡ್ತಾರೆ ಅಷ್ಟೇ ಆ ಥರ. ರೆಡಿಮೇಡ್ಸ್.
ಅದು POP ಅಲ್ಲೆಲ್ಲೇ ರೆಡಿ ಮಾಡೋದು?
ಅದು ಸುಮ್ಮನೆ ಮಟೀರಿಯಲ್ ಅಷ್ಟೇ ಅದು.
ಹಾಂ ಹಾಂ
ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅದೊಂದು ಸಿಮೆಂಟಿಯಸ್ ಮಟೀರಿಯಲ್.
ಆದರೆ POP ಅಲ್ಲ. ಆದರೆ ಇದು ಭಾಳ ವರ್ಷ ಬಾಳಿಕೆ ಬರ್ತದಂತೆ. ಆದರೆ ಅದು ಎಸಿ ಹೈ ಲೆವೆಲ್ ಆಗಿ ಈ ರೀತಿ ಆಗಿದೆ ಅಂತ ಹೇಳ್ಕೊಂಡು ಇಂಜಿನಿಯರ್ ಒಂದು ಮಾತಾಗಿದೆ. Thank you very much sir. ಈಗ ಈ POP ಬಿದ್ದೋಗಿದೆ ಈ ಹೊಸ ಆಸ್ಪತ್ರೆಯಲ್ಲಿ. ಈಗಾಗಲೇ ನಾವು ಇಂಜಿನಿಯರ್ ಬಗ್ಗೆನೂ ಮಾತಾಡಿದ್ವಿ, ಇಂಜಿನಿಯರ್ ಹತ್ರನೂ ಮಾತಾಡಿದ್ವಿ. ಈಗ ಇನೋಗ್ರೇಷನ್ ಕೂಡ ಆಗಲಿಲ್ಲ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಕಾರವಾರ ವಿಜ್ಞಾನ ಸಂಸ್ಥೆ ಏನಿದೆಯಲ್ಲ, ಒಳ್ಳೆ ಉತ್ತಮ ಕಟ್ಟಡ, ಸುಸಜ್ಜಿತ ಚೆನ್ನಾಗಿ ಕಟ್ಟಿದ್ದಾರೆ. ಆದರೆ ಈ ಸದ್ಯ ಒಂದು 2-3 ದಿನದಲ್ಲಿ POP ಕಳಚಿ ಬೀಳ್ತಾ ಇದೆ ಅಂತ ಒಂದು ವಿಷಯ ಕೇಳಿದಾಗ ತುಂಬ ಬೇಸರ ಆಯಿತು. ಆದ್ರೆ ಬಂದು ನೋಡಿದಾಗ ಏನಾಗಿದೆ ಅಂದರೆ, ಎಸಿ ಪ್ಲ್ಯಾಂಟ್ ಲೈನ್ ಏನು ಹೋಗಿದ್ದಲ್ಲ, ಆ ಲೈನಲ್ಲಿ ಒಂದು ಕೂಲಿಂಗ್ ಟೆಂಪ್ರೇಚರ್ ಇದರಿಂದ ಅದು ಏನಾಗಿದೆ, POP ಅಲ್ಲ, ಅದು ಕ್ಯಾಲ್ಸಿಯಂ ಸಿಲಿಸೇಟ್ ಅಂತ ಒಂದು ಪ್ಲಾಸ್ಟರ್ ಥರನೇ ಇದೆ ಅದು. ಅದು ಶೀಟ್ ಹಾಕಿದ್ದಾರೆ. ಅದು ಹಾಗೆ ಮೇಲೆ ಪ್ಲಾಟ ಹಾಕಿರ್ತಾರೆ ಅವರು. ಅದನ್ನು ಏನು ಟಚ್ ಮಾಡಲ್ಲ ಅಂತ ಹಾಗೆ ಶೋ ಹಾಕಿರ್ತಾರೆ. ಅದು ಆ್ಯಕ್ಚುಲಿ ಅದು ಏನಾಗಿದೆ ಅಂದರೆ, ಅದು ಮಾಯ್ಶ್ಚರಿಗೆ ಅದು ಒಂದು ಪೋರ್ಷನ್ ಕಳಚಿ ಬಿದ್ದಿದೆ. ಅವರು ಕಾಂಟ್ರಾಕ್ಟರ್ ಹೇಳೋ ಥರ ಅದೇನು ಹೆದರಿಕೆ ಇಲ್ಲ, ಮುಂದಿನ ದಿನದೆಲ್ಲ ಅದನ್ನು ನಾವು ಬೀಳ್ತಂತ ನೋಡ್ಕೊಳ್ತೇವೆ ಅಂತ ಹೇಳಿದ್ದಾರೆ. ಉತ್ತಮ ಕಟ್ಟಡ ಕಟ್ಟಿದ್ದಾರೆ, ಒಳ್ಳೆ ಸುಸಜ್ಜಿತ, ಮೇಡಮ್ನ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಡ್ಡಿಲ್ಲ, ಏನು ಸಮಸ್ಯೆ ಇಲ್ಲ ಅನಿಸ್ತದೆ. ಮತ್ತು ಬೆಳೆದಂಗೆ ನೋಡ್ಕೊಳ್ತೇವೆ ಅಂತ ಹೇಳಿದ್ದಾರೆ. ಖುಷಿ ಅನಿಸ್ತದೆ. ಒಂದು ಬೇಗನೆ ಇದು ಓಪನಿಂಗ್ ಆಗಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. Thank you.
ಇದಷ್ಟು ಈ ಸಮಾಜ ಸೇವಕರು ಕೂಡ ಮಾತು. ಯಾಕಂದರೆ ಇಲ್ಲಿ ಒಳ್ಳೆ ಆಸ್ಪತ್ರೆ ಕಟ್ಟಿದ್ದಾರೆ, ಆದರೆ POP ಈ ರೀತಿಯಾಗಿ ಸ್ವಲ್ಪ ತೊಂದರೆ ಆಗಿದೆ ರೋಗಿಗಳಿಗಾಗಲಿ ಕಾರವಾರ ಜನತೆಗೂ ಕೂಡ ಈ ರೀತಿ ತೊಂದರೆ ಆಗಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸ್ತೇವೆ ಅಂತ ಹೇಳ್ಕೊಂಡು ಈಗಾಗಲೇ ಇಂಜಿನಿಯರ್ ಕೂಡ ಮಾತಾಡಿದ್ದಾರೆ. Thank you very much.